Audio Jungle.
Hassan ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಮೇದಿನಿ ನೃತ್ಯ ನಿಕೇತನದ 25ನೇ ಮೇದಿನಿ ಬೆಳ್ಳಿ ಸಂಭ್ರಮ ಮತ್ತು ಸಿಂಹಾಸನಪುರಿ ವೈಭವ ನೃತ್ಯ ರೂಪಕ ಪ್ರಸ್ತುತಿ ಕಾರ್ಯಕ್ರಮವನ್ನು ಆಗಸ್ಟ್ 11ರಂದು ಸಂಜೆ 4 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಗೀತ, ಸಾಹಿತ್ಯ ಮತ್ತು ಗಾಯನ ವಿದುಷಿ ಭಾನು ಚಿದಾನಂದ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಮೇದಿನಿ ಬೆಳ್ಳಿ ಸಂಭ್ರಮ ಮತ್ತು ಸಿಂಹಾಸನಪುರಿ ವೈಭವ ನೃತ್ಯ ರೂಪಕದ ಕಾರ್ಯಕ್ರಮವನ್ನು ಭಾರತೀಯ ಸಂಗೀತ ನೃತ್ಯ ಶಾಲೆಯ ಗುರು ವಿದುಷಿ ಕೆಎಸ್ ಅಂಬಳೆ ರಾಜೇಶ್ವರಿ ಉದ್ಘಾಟನೆ ನೆರವೇರಿಸಿದ್ದಾರೆ. ಮುಖ್ಯ ಅತಿಥಿಯಾಗಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ, ಆಕಾಶವಾಣಿ ಕಾರ್ಯಕ್ರಮ ನಿರ್ವಾಹಕರಾದ ಡಾಕ್ಟರ್ ವಿಜಯ ಅಂಗಡಿ, ಟಿಪಿ ರಂಗನಾಥ್ ಗುಪ್ತಾ ಇತರರು ಭಾಗವಹಿಸಲಿದ್ದಾರೆ ಎಂದರು. ಗುರು ವಿದುಷಿ ಭಾನು ಚಿದಾನಂದರವರ ಮಾರ್ಗದರ್ಶನದಲ್ಲಿ 1999ನೇ ಫೆಬ್ರವರಿ 15ರಂದು ಕೇವಲ 3 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಮೇದಿನಿ ನೃತ್ಯ ನಿಕೇತನವು ಇಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ. 25ನೇ ವರ್ಷದ ಬೆಳ್ಳಿ ಸಂಭ್ರಮವನ್ನು ಆಚರಿಸಿಕೊಳ್ಳುತ್ತಿದೆ. ಸರ್ಕಾರವು ನಡೆಸುವ ಭರತನಾಟ್ಯ ಕಿರಿಯ, ಹಿರಿಯ ಮತ್ತು ವಿದ್ವತ್ ಪರೀಕ್ಷೆಗಳಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ಉನ್ನತ, ಅತ್ಯುನ್ನತ ಶ್ರೇಣಿಗಳಲ್ಲಿ ತೇರ್ಗಡೆ ಆಗಿರುವ ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ 5 ಶ್ರೇಣಿಗಳ ಒಳಗೆ ತೇರ್ಗಡೆ ಹೊಂದಿರುತ್ತಾರೆ. ನಿಕೇತನದ ವತಿಯಿಂದ ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುತ್ತಿದ್ದಾರೆ. ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಅನೇಕ ಪ್ರಸಿದ್ಧ ವೇದಿಕೆಗಳಲ್ಲಿ ಹಲವಾರು ನೃತ್ಯ ರೂಪಕಗಳ ಜೊತೆಗೆ ನೃತ್ಯ ಪ್ರದರ್ಶನವನ್ನು ಯಶಸ್ವಿಯಾಗಿ ನೀಡಿದ್ದು, ಅನೇಕ ವಿದ್ಯಾರ್ಥಿಗಳು ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೊದಲ 3 ಸ್ಥಾನಗಳಲ್ಲಿ ಒಬ್ಬರಾಗಿ ನಿಕೇತನದ ಗೌರವವನ್ನು ಇಮ್ಮಡಿಗೊಳಿಸಿದ್ದಾರೆ. ಹಲವಾರು ಮಕ್ಕಳು ಪ್ರತಿಭಾ ಕಾರಂಜಿ, ಚಿಗುರು, ಯುವ ಪ್ರತಿಭೆಗಳಲ್ಲೂ ಭಾಗವಹಿಸಿ ಯಶಸ್ವಿಯಾಗಿದ್ದಾರೆ ಎಂದು ಹೇಳಿದರು. ಕಳೆದ ಮಾರ್ಚ್ 2023ರಿಂದ ಫೆಬ್ರವರಿ 2024ರವರೆಗೂ ವರ್ಷವಿಡೀ ಪ್ರತಿ ತಿಂಗಳ ಕಡೆಯ ಶನಿವಾರದಂದು ತೆರೆಮರೆಯ ಕಲಾತಾರೆ ಮತ್ತು ಯುವ ಪ್ರತಿಭಾ ಪರಿಚಯ ಕಾರ್ಯಕ್ರಮದ ಅಡಿಯಲ್ಲಿ ಹುದುಗಿರುವ ಅನೇಕ ಕಲಾವಿದರನ್ನು ಕಲಾರಂಗಕ್ಕೆ ಪರಿಚಯಿಸಿರುವ ಹೆಗ್ಗಳಿಕೆ ನಿಕೇತನದಾಗಿದೆ ಎಂದು ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸ್ವಪ್ನ ರಂಗಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
Madam, ಈ 25 ವರ್ಷಗಳು ನಿಮ್ಮ ಈಗ ಭರತನಾಟ್ಯ ಪ್ರವೀಣೆ ಕಲಿತೆ ಆದ್ಮೇಲೆ ಅವರು ಖಾಸಗಿಯಾಗೇ ಕಾರ್ಯಕ್ರಮಗಳನ್ನ ಕೊಡ್ತಾರಲ್ಲ, ಸರ್ಕಾರದಿಂದ ಏನಾದರೂ ಶಾಲೆಯಲ್ಲಿ ಈ ಥರ ನೃತ್ಯ ಕಲಿಸೋದಕ್ಕೆ ಅಥವಾ ಶಿಕ್ಷಕರ ನೇಮಕ ಆ ಥರ ಏನಾದ್ರು
ಹಾಂ, ಹೌದು, ಇದೆ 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 ಇದೆ. ಗೌರ್ಮೆಂಟ್ ಇದರಲ್ಲಿ ಸರ್ಕಾರದಲ್ಲೇ ಇದಕ್ಕೆ ಅಂತಾನೆ ಹುದ್ದೆ ಇದೆ.
ಏನಂತ ಇದೆ?
ಭರತನಾಟ್ಯ ಶಿಕ್ಷಣಕ್ಕೆ ಭರತನಾಟ್ಯ ಶಿಕ್ಷಕಿಯಾಗಿ ಇದೆ, ಇದ್ದಾರೆ ಇದ್ದಾರೆ.
ಇದೆಯಾ ಯಾವ್ದಾದ್ರು ಶಾಲೆ ಇದ್ದಾರೆ?
ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ನನಗೆ ಊರ ಹೆಸರು ಗೊತ್ತಿಲ್ಲ, ಆದರೆ ಚಿಕ್ಕಮಗಳೂರಲ್ಲಿ ಇರೋರು ಸುಮನಾ ಅಂತ.
ಖಾಸಗಿ ಏಡೆಡ್ ಇನ್ಸ್ಟಿಟ್ಯೂಟ್ ಬಿಟ್ರೆ ಸರ್ಕಾರಿ ಶಾಲೆ
ಸರ್ಕಾರಿ ಶಾಲೆನೇ ಸರ್.
ಹೌದಾ?
ಹೌದು, ಈಗ ನಿಲ್ಸಿದ್ದಾರೆ, ತಗೊಂತಾ ಇಲ್ಲ, ಆದರೆ ಮುಂಚೆ ಎಲ್ಲ ತಗೊಂತಾ ಇದ್ರು.